ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಈ ಥರ ಹಕ್ಕಿಗಳನ್ನ ಸೌಂಡ್ ಕೇಳೋಕ್ಕೆ ತುಂಬಾ ಖುಷಿ ಆಗುತ್ತೆ. ಎಷ್ಟೇ ಬೇಜಾರಿದ್ದರೂ, ಯಾವುದೇ ಮೂಡಲ್ಲಿದ್ದರೂ ಹಕ್ಕಿಗಳ ಸೌಂಡ್ ಕೇಳಿದ ತಕ್ಷಣವೇ ಮೂಡು ಚೇಂಜ್ ಆಗಿಬಿಡುತ್ತೆ. ಹಾಗೆ ಫ್ರೆಂಡ್ಸ್, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋನ.
ಹಾಗೆ ನಾವು ಇವತ್ತಿನ ಬೆಳಗಿನ ಟಿಫನಿಗೋಸ್ಕರ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿನ ಮಾಡಿದ್ವಿ. ಸೊ ಮಕ್ಕಳೆಲ್ಲ ತಿನ್ಕೊಂಡು ರೆಡಿಯಾಗಿ ಟ್ಯೂಷನಿಗೆ ಹೊರಟು. ನಮ್ಮ ಚಿಕ್ಕಪ್ಪನೇ ಡ್ರಾಪ್ ಕೊಡ್ತಾಯಿದ್ರು ಅವರಿಗೆ. ಬಟ್ ಮಕ್ಕಳಿಗೆಲ್ಲ ಇಷ್ಟ ಇರಲಿಲ್ಲ ಟ್ಯೂಷನಿಗೆ ಹೋಗೋಕ್ಕೆ. ನಾವೆಲ್ಲ ಬಂದಿರೋದ್ರಿಂದ ಮನೆಯಲ್ಲೇ ಇರಬೇಕು ಅಂತ ಹೇಳೋರು. ಆದರೆ ದುಡ್ಡು ಕೊಟ್ಟಿರ್ತಾರಲ್ವ, ಹಾಗೆಲ್ಲ ಸುಮ್ಮ ಸುಮ್ಮನೆ ರಜೆ ಹಾಕೋಕ್ಕಾಗಲ್ಲ, ಬೇಡ ಅಂತ ಹೇಳ್ಬಿಟ್ಟು ಬೇಡವಾದ ಮನಸ್ಸಿಂದ ಹೋಗ್ತಾಯಿದ್ರು. ಬೇಜಾರಾಗ್ತಾ ಇತ್ತು, ಬಟ್ ಹೋಗಲೇಬೇಕಲ್ವ, ಸುಮ್ಮನೆ ಮನೇಲಿದ್ದೇ ಏನು ಮಾಡ್ತಾರೆ ಅಂತ ಹೇಳಿ ಕಳಿಸ್ತಿದ್ವಿ.
ಬಾಯ್. ಇವತ್ತು ನಮ್ಮ ಆಂಟಿ ಮನೇಲಿ ಇರೋದು ಹರಪನಹಳ್ಳಿಲಿ. ಸೊ ನಿನ್ನೆ ವಿಡಿಯೋಲ್ಲೇ ನಾನು ತಿಳಿಸಿದ್ದೀನಿ ಯಾವ ಕಾರಣಕ್ಕೆ ನಾನು ಈ ಊರಿಗೆ ಬಂದಿದ್ದೀನಿ, ಎಲ್ಲಿದ್ದೀನಿ ಅನ್ನೋದನ್ನು. ಸೊ ಇದು ನಮ್ಮ ಮನೆಯವರ, ನಮ್ಮ ಯಜಮಾನ್ರ ತಂಗಿ ಮನೆ. ಸೊ ಹರಪನಹಳ್ಳಿಲಿ, ಅಂದರೆ ಚಿಕ್ಕ ತಂಗಿ ಮನೆ ಇದು, ನಾವು ಅಲ್ಲಿ ಇರೋದು. ಸೊ ಹೆಂಗೂ ಸ್ಕೂಲ್ ಹಾಲಿಡೇಸ್ ಇತ್ತಲ್ಲ, ಹಾಗಾಗಿ ಇಲ್ಲೇ ಒಂದು ನಾಲ್ಕು ದಿನ ಇದ್ದು ಹೋದ್ರಾಯಿತು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿರೋದು. ಈಗ ತಾನೇ ನಮ್ಮ ಆಂಟಿಯವರು ಮಾರ್ಕೆಟಿಗೆ ಹೋದರು, ಅವರು ಅವರು ಹಸ್ಬೆಂಡು ಸ್ವಲ್ಪ ತರಕಾರಿ ಎಲ್ಲ ತರೋದಿದೆ ಅಂತ ಹೇಳ್ಬಿಟ್ಟು ಹೋದರು. ಸೊ ನಾವು ಮತ್ತು ಮಕ್ಕಳು ಅಷ್ಟೇ ಮನೇಲಿರೋದು, ನಾನು, ನಮ್ಮ ಅತ್ತೆ, ನಮ್ಮ ಮಕ್ಕಳು. ಸೊ ಮನೆ ಕ್ಲೀನ್ ಮಾಡ್ತಾ ಇದ್ದೆ ನಾನು. ನಾನು ಮತ್ತು ನನ್ನ ಮಕ್ಕಳು, ನಮ್ಮ ಅತ್ತೆಯವರು ಮನೇಲಿರೋದು. ನಮ್ಮ ಅತ್ತೆಯವರು ಮಲಗಿದ್ದಾರೆ ರೂಮಲ್ಲಿ. ನಾನು ಮನೆ ಕ್ಲೀನ್ ಮಾಡ್ತಾ ಇದ್ದೆ. ಅವರು ಬರೋಷ್ಟೊತ್ತಿಗೆ ಬಂಡೆನೆಲ್ಲ ಒರೆಸ್ಕೊಂಡ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಅದ್ರಲ್ಲಿ ಬೇರೆ ಅವ್ರ ಮಕ್ಕಳು ಟ್ಯೂಷನಿಗೆ ಹೋಗಿದ್ರು, ಹಾಗಾಗಿ ಈಗ ಅವರು ಬರ್ತಾರೆ ಹನ್ನೆರಡು ಗಂಟೆಗೆ. ಬರೋಷ್ಟೊತ್ತಿಗೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಬಂಡೆ ಒರೆಸ್ತಾ ಇದ್ದೆ. ಸರಿ ಫ್ರೆಂಡ್ಸ್, ಬಂಡೆ ಒರೆಸಿದ್ಮೇಲೆ ಸಿಗ್ತೀನಿ.
ಮಾರ್ಕೆಟಿಂದ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದರು. ಬರುವಾಗ ಹಂಗೆ ಮಕ್ಕಳನ್ನೂ ಕರ್ಕೊಂಡು ಬಂದರು. ಟೈಮ್ ಆಗಿದೆ, ಮತ್ತೇನು ರಿಪೀಟ್ ಬರೋದು ಅಂತ ಹೇಳಿಬಿಟ್ಟು ಬರ್ತಾನೆ ಕರ್ಕೊಂಬಂದುಬಿಟ್ರು ಮಕ್ಕಳನ್ನ. ಸೊ ಮಕ್ಕಳೆಲ್ಲ ಸೇರಿ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ರು. ಸಾಂಗ್ಸ್ನೆಲ್ಲ ಹಚ್ಕೊಂಡು ಡ್ಯಾನ್ಸ್ ಮಾಡೋದು. ಹಂಗೆ ಬಿಸಿಲೊಂದು ಜಾಸ್ತಿ ಅಲ್ವಾ, ಹೊರಗಡೆ ಎಲ್ಲೂ ಆಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಮನೆಯಲ್ಲೇ ಕೂತ್ಕೊಂಡು ಕೂತ್ಕೊಂಡು ಬೋರು. ಸೊ ಟಿ ವಿ ಹಚ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು.
ಹಾಗೆ ಸಾಯಂಕಾಲ ನಾವು ಸ್ನ್ಯಾಕ್ಸಿಗೋಸ್ಕರ ಗಿರ್ಮಿಟನ್ನು ಮಾಡಿದ್ವಿ. ಸೊ ಮಕ್ಕಳೆಲ್ಲ ಇಷ್ಟಪಟ್ಟು ಕೇಳಿದರು ಅಂತ ಹೇಳಿಬಿಟ್ಟು ಗಿರ್ಮಿಟನ್ನು ಮಾಡಿದ್ದು. ನಮ್ಮ ಆಂಟಿಯವರೇ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದರು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಗಿರ್ಮಿಟನ್ನ ತಿನ್ಕೊಂಡ್ವಿ. ಹಾಗೆ ಇವತ್ತು ಮಧ್ಯಾಹ್ನ ಬಟ್ಟೆ ಒಗೆಯೋಕ್ಕಾಗಿರಲಿಲ್ಲ, ಕಾರಣ ತುಂಬ ಕೆಲಸ ಇತ್ತು, ನಾನ್ ವೆಜ್ ಎಲ್ಲ ಮಾಡೋದಿತ್ತು. ಹಾಗಾಗಿ ಮಧ್ಯಾಹ್ನನೇ ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ವಿ. ನೈಟ್ ಏನೂ ಇರಲಿಲ್ಲ, ಮುದ್ದೆ ಮಾಡಿದರೆ ಸಾಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನೈಟೇ ಬಟ್ಟೆ ಒಗೆದಾಕ್ಬಿಟ್ರೆ ಆಯಿತು, ಮತ್ತು ನಾಳೆಗಾದರೆ ಭಾಳ ಆಗುತ್ತೆ ಅಂತ ಹೇಳಿಬಿಟ್ಟು ನೈಟೇ ನಮ್ಮ ಆಂಟಿ ಬಟ್ಟೆನೆಲ್ಲ ಒಗಿತಾ ಇದ್ದರು. ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ ಅಷ್ಟೇ, ಬಟ್ಟೆನೆಲ್ಲ ಹಿಂಡೋದು, ಹಾರಾಕೋದು ಈ ಥರ ಮಾಡ್ತಾಯಿದ್ದೆ. ಈಗ ಟೈಮ್ ನೋಡ್ತಾ ಇರ್ಬೋದು, ಎಂಟು ಗಂಟೆ ಆಗಿತ್ತು. ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಾಯಿದ್ರು. ಸಾಯಂಕಾಲ ಬೇರೆ ಸ್ನ್ಯಾಕ್ಸ್ ಅಂತ ಹೇಳಿ ಗಿರ್ಮಿಟನ್ನು ತಿಂದಿದ್ವಿ, ಹಾಗಾಗಿ ಯಾರಿಗೂ ಹಸಿವಿರಲಿಲ್ಲ. ಲೇಟಾಗಿ ಮುದ್ದೆನೂ ಮಾಡಿಕೊಂಡು ಊಟ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಕೆಲಸ ಮುಗಿಸ್ಕೊಳ್ತಾ ಇದ್ವಿ.
ಏ ಸೊಳ್ಳೆ ಬರ್ತಾವ.
ನಮ್ಮ ಮನೆಯವರಿಗೆ ಗುರುವಾರ ರಜೆ ಇರೋದ್ರಿಂದ ಬುಧವಾರನೇ ಬಂದುಬಿಡಿ ನೀವು ಅಂತ ಹೇಳಿ ಕರೆದಿದ್ವಿ. ಬಟ್ ಅವರಿಗೆ ಕೆಲಸ ಇರೋದ್ರಿಂದ ಬರೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ. ಆದರೂ ನಮ್ಮ ಫೋರ್ಸಬಲಿ ಬಂದರು. ಸೊ ಅವ್ರು ಬರೋಷ್ಟೊತ್ತಿಗೆ ನೈಟು ಹನ್ನೊಂದುವರೆ ಆಗೋಗ್ಬಿಟ್ಟಿತ್ತು. ಬಂದು ಒಂದು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ನಮ್ಮ ಜೊತೆ ಮಾತಾಡಿ ಊಟ ಮಾಡೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ಹಾಗಾಗಿ ನಾನು ವಿಡಿಯೋನ ಅಲ್ಲಿಗೆ ಮುಗಿಸಿದೆ. ಇದು ಬಂದು ನೆಕ್ಸ್ಟ್ ಡೇದು ಲಾಗು. ಎಲ್ಲರೂ ಎದ್ದು ಹರಟೆ ಹೊಡ್ಕೊಂಡು ತಮಾಷೆ ಮಾಡಿಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಮನೆಯವ್ರ ಜೊತೆ ಬರುವಾಗ ನಮ್ಮ ಎರಡನೇ ಆಂಟಿಯವ್ರ ಮಗ ಕೂಡ ಬಂದಿದ್ದ, ವಿರಾಟ್ ಸಾಯಿ ಅಂತ ಹೇಳಿಬಿಟ್ಟು. ಅವನು ಅಷ್ಟೇ, ಅವನು ಬಂದಿದ್ದು ಅವ್ನಿಗೆ ಖುಷಿ ಆಯಿತು ಇವ್ರನ್ನೆಲ್ಲ ನೋಡಿಬಿಟ್ಟು. ನಿನ್ನೆ ನೈಟೆಲ್ಲ ಅವ್ರಿಗೋಸ್ಕರ ಮಕ್ಕಳೆಲ್ಲ ವೇಟ್ ಮಾಡ್ತಾಯಿದ್ರು, ನೀವು ಲೇಟಾಗಿ ಬಂದ್ರಿ ಅಂತ ಹೇಳಿ ಅವ್ರ ಹತ್ರ ಮಾತಾಡ್ಕೊಳ್ತಾ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ವಿ. ಹಾಗೆ ಈ ಕಡೆ ಬೆಳಗ್ಗೆ ಟಿಫನಿಗೋಸ್ಕರ ಮಂಡಾಳು ಒಗ್ಗರಣೆ ಹಾಗೂ ಮೆಣಸಿನ್ಕಾಯಿನ ಮಾಡಿದ್ವಿ. ನಮ್ಮ ಮನೆಯವರು, ಚಿಕ್ಕಪ್ಪ, ಅಜ್ಜಿ, ಮಕ್ಕಳು, ನಾನು, ನಮ್ಮ ಆಂಟಿ ಎಲ್ಲರೂ ತಿನ್ಕೊಂಡ್ವಿ. ಹಾಗೆ ನಮ್ಮ ಆಂಟಿಯವರ ಅತ್ತೆ ಮತ್ತು ಮಾವ ಬಂದು ಇನ್ನೊಬ್ಬರು ಚಿಕ್ಕಪ್ಪ ಚಿಕ್ಕಮ್ಮ ಅವ್ರ ಮನೇಲಿದ್ದರು. ಹಾಗಾಗಿ ಅವ್ರನ್ನ ಹೋಗಿ ಅಲ್ಲಿ ಮಾತಾಡ್ಸ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರು ರೆಡಿಯಾಗಿ ಹೊರಟರು. ನಾವು ಮೊನ್ನೆ ಬಂದಾಗ ಎಲ್ಲರನ್ನೂ ಮಾತಾಡ್ಸ್ಕೊಂಬಂದಿದ್ವಿ ಅವ್ರ ಮನೆಗಳಿಗೆ ಹೋಗಿ, ಅಂದರೆ ನಮ್ಮ ಆಂಟಿಯವರ ಭಾವನವ್ರ ಮನೆ. ಹಾಗಾಗಿ ನಮ್ಮ ಮನೆಯವರು ಹೋಗಿ ಮಾತಾಡ್ಸ್ಕೊಂಬರ್ತೀನಿ ಅಂಥೇಳಿ ನಮ್ಮ ಚಿಕ್ಕಪ್ಪ ಅವ್ರದ್ದೇ ಬೈಕ್ ತೊಗೊಂಡು, ತುಂಬ ದೂರ ಏನೂ ಇಲ್ಲ, ಅಂದರೆ ನಮ್ಮ ಆಂಟಿಯವರ ಮನೆ ಏನಿದೆ ಅಲ್ಲ ಅದ್ರ ಹಿಂದ್ಗಡೆನೇ ಒಂದು ಎರಡು ಮೂರು ಲೈನ್ ಮನೆ ಲೈನ್ನ ಬಿಟ್ಟು ಆ ಕಡೆ ಇರೋದು. ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಹೋಗ್ತಾ ಇರೋದು ಅಲ್ಲಿಗೆ. ನಮ್ಮ ಚಿಕ್ಕಪ್ಪ ಅವ್ರ ಬ್ರದರ್ಸ್ ಬಂದು ಮೂರು ಜನ ಇರೋದು, ಮೂರು ಜನ ಅಲ್ಲೇ ಇರೋದು, ತುಂಬಾ ಹತ್ರದಲ್ಲಿದ್ದಾರೆ. ಜಸ್ಟು ವಾಕಬಲ್ ಡಿಸ್ಟೆನ್ಸ್ ಒಳಗೆ ಇರೋದವರು. ಹಾಗಾಗಿ ಹೋಗೋದು ಬರೋದು ಅಜ್ಜಿ ತಾತ ಮೂರು ಮನೆಗೂ ಅಡ್ಡಾಡ್ತಿರ್ತಾರೆ. ನಮ್ಮ ಮನೆಯವ್ರು ಬಂದಾಗ ಅಜ್ಜಿ ತಾತ ಅಲ್ಲಿದ್ದರು, ಹಾಗಾಗಿ ನಮ್ಮ ಮನೆಯವ್ರು ಅಲ್ಲಿಗೆ ಹೋದರು. ಅವ್ರು ಅಲ್ಲೋಗಿ ಮಾತಾಡ್ಸ್ಕೊಂಡು ಬಂದಾದಮೇಲೆ ನಾನು, ನಮ್ಮ ಮನೆಯವರು ಮತ್ತು ಮಕ್ಕಳೆಲ್ಲ ಸೇರಿ ನಮ್ಮ ಆಂಟಿ ಮನೆ ಅಂದರೆ ನಮ್ಮ ಮಮ್ಮಿ ಅಂದರೆ ನಮ್ಮ ತಾಯಿಯವರ ತಂಗಿ ಮನೆಗೆ ಹೊರಟ್ವಿ. ಅವರು ಅಲ್ಲೇ ಇರೋದು, ಹಾಗಾಗಿ ತುಂಬ ಹತ್ರದಲ್ಲೇ ಇದ್ದಾರೆ. ಹೋಗಿ ಅವ್ರನ್ನೂ ಮಾತಾಡ್ಸ್ಕೊಂಡು ಬಂದ್ರಾಯಿತು ಅಂತ ಹೇಳ್ಬಿಟ್ಟು ಅವ್ರ ಮನೆಗೂ ಹೋಗ್ತಾ ಇದ್ವಿ ನಾವು. ಸೊ ನನ್ನ ಜೊತೆಗೆ ಮಕ್ಕಳೆಲ್ಲ ಬಂದರು, ನಾವು ಬರ್ತೀವಿ ಅಂಥೇಳಿ ನಮ್ಮನ್ನು ನಮ್ಮ ಚಿಕ್ಕಪ್ಪನೇ ಡ್ರಾಪ್ ಕೊಟ್ಟರು ಅವ್ರ ಕಾರಲ್ಲೇ. ಅಲ್ಲೆಲ್ಲ ಸ್ವಲ್ಪ ಆಟೋ ಗೀಟೋ ಏನೂ ಬರಲ್ಲ, ಆಮೇಲೆ ಮಕ್ಕಳೆಲ್ಲ ಬರೋದ್ರಿಂದ ಬೈಕಲ್ಲೂ ನಮಗೆ ಜಾಗ ಆಗಲ್ಲ ಅಂತ ಹೇಳಿಬಿಟ್ಟು ಕಾರ್ನೇ ತೊಗೊಂಡು ಹೋಗಿದ್ವಿ. ಅವ್ರಿಗೂ ಖುಷಿ ಆಯಿತು ನಾವೆಲ್ಲ ಹೋಗಿದ್ದು ಮತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದು. ನಮ್ಮ ಚಿಕ್ಕಪ್ಪವ್ರು ಬಿಟ್ಟು ಹೋಗಿಬಿಟ್ರು, ನೀವು ವಾಪಸ್ ಬರಬೇಕಾದ್ರೆ ಫೋನ್ ಮಾಡಿ ನಾನು ಬಂದು ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು. ಸರಿ ಅಂತೇಳಿ ಅವ್ರನ್ನ ರಿಟರ್ನ್ ಕಳಿಸಿ ನಾವು ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ವಿ. ಸೊ ಇವ್ರನ್ನ ನೀವು ನೋಡಿರ್ತೀರಿ, ಯಾಕಂದರೆ ನಾಳೆ ವಿಡಿಯೋದಲ್ಲಿ ನಾನು ಹರಪನಹಳ್ಳಿ ಜಾತ್ರೆ, ಊರು ಜಾತ್ರೆ ಅಂತ ಹೇಳಿ ವಿಡಿಯೋ ಮಾಡಿದ್ದೆ. ಅದೇ ಮನೆ ಇದು. ತುಂಬಾ ಹತ್ರ, ಜಸ್ಟ್ ಒಂದು ಐದಾರು ಕಿಲೋಮೀಟ್ರ್ ದೂರ ಅಷ್ಟೇ ಇವ್ರ ಮನೆ. ಫಸ್ಟು ನಮ್ಮ ಆಂಟಿಯವರು ಅದೇ ಏರಿಯಾದಲ್ಲೇ ಇದ್ದಿದ್ದು. ಹೊಸ ಮನೆ ಕಟ್ಸಿದ ಮೇಲೆ ಅವ್ರು ಅಲ್ಲಿಗೆ ಶಿಫ್ಟ್ ಆದರು, ಹಾಗಾಗಿ ಸ್ವಲ್ಪ ದೂರ ಅಷ್ಟೇ ನಮಗೆ. ಇದು ಒಂದು ತಿಮ್ಮಪ್ಪನ ಗುಡಿ ಅಂತ ಹೇಳ್ಬಿಟ್ಟು ನಮ್ಮದು ಮದುವೆ ಆದ ಹೊಸ್ತ್ರಲ್ಲಿ ತೇರನ್ನ ನೋಡಬೇಕು ಅಂತ ಹೇಳಿ ನಮ್ಮದು ನವಂಬರ್ ಮಂತಲ್ಲಿ ಮದುವೆ ಆಗಿದ್ದು, ಡಿಸೆಂಬರಲ್ಲಿ ಇದ್ರದ್ದು ಜಾತ್ರೆ ಇರುತ್ತೆ ತೇರು, ಹಾಗಾಗಿ ಇದ್ರ ತೇರಿಗೆ ನಾವು ಬಂದಿದ್ವಿ. ದೇವಸ್ಥಾನ ನೋಡಿದ ತಕ್ಷಣ ನನಗೆ ಹಳೆ ನೆನಪಾಯಿತು ಅಷ್ಟೇ. ಹಾಗೆ ನಮ್ಮ ಮನೆಯವ್ರು ನಾಳೆ ಮಾರ್ಕೆಟ್ ಇದೆ, ನಾನು ಊರಿಗೆ ಹೋಗಲೇಬೇಕು ಅಂತೇಳಿ ಮತ್ತೆ ರೆಡಿಯಾಗಿ ಊರಿಗೆ ಹೊರಟರು. ಅವ್ರ ಜೊತೆಗೆ ನಮ್ಮ ಆಂಟಿ ಮಗನೂ ಹೊರಟ, ನಾನು ಇರೋದಿಲ್ಲ ನಮ್ಮಮ್ಮನ ಬಿಟ್ಟು ಹೋಗ್ತೀನಿ ಅಂತೇಳ್ಬಿಟ್ಟು. ಸೊ ಮತ್ತೆ ಅವ್ರು ಹೋಗೋಷ್ಟೊತ್ತಿಗೆ ಏಳುವರೆ ಆಗಿತ್ತು ಟೈಮು, ಹೊರಟರು. ನಮಗೂ ಬೇಜಾರಾಯಿತು, ಅವರು ಬರೀ ಒಂದು ದಿನ ಬಂದಿದ್ದರು, ಇನ್ನೂ ಇರಬೇಕಾಗಿತ್ತು ಅಂತ ಅನಿಸಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾಳೆ ಮಾರ್ಕೆಟ್ ಇರೋದ್ರಿಂದ ಅವರು ಹೋಗಲೇಬೇಕಾಗಿತ್ತು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.